ಎಲ್ರಿಗೂ ನಮಸ್ಕಾರ. ತುಂಬ ದಿವಸ ಆಯಿತು ನಾನು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಯಾಕೆ ಮಾಡಿಲ್ಲ ಅಂದರೆ ತುಂಬ ಬೇಜಾರಾಯಿತು ಸ್ನೇಹಿತರೆ. ನಾವು ಒಂದು ಎರಡು ಎಕರೆ ಶುಂಠಿ ಹಾಕಿದ್ದು, ಅದರಲ್ಲಿ ಒಂದು ಎಕರೆ ಕೀಳಿಸಿ ಕೊಟ್ಬಿಡೋಣ ಅಂತ ಮೊನ್ನೆ ಕೀಳಿಸ್ತು. ನಿಮ್ಗೆ ಹೇಳಿದೆ, ಕಳೆದ ವಿಡಿಯೋದಲ್ಲಿ ಹೇಳಿದೆ, ಏನೇನು ಮಾಡಿದ್ರು ಏನೇನು ಆಗುತ್ತೆ ಅಂತ. ಶುಂಠಿ ಕೊಡೋದು ಎಷ್ಟು ಮೋಸ, ರೈತರಿಗೆ ಮೋಸ ಮಾಡ್ತಾರೆ ಅಂತ ನಾನು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಅದೇ ಥರ ಒಂದು ಎಕರೆಗೆ ಸ್ನೇಹಿತರೆ ನಾವು ಹೆಂಗೆ ಕಿತ್ಕೊಂಡ್ರು ಕಮ್ಮಿ ಅಂದರೂ ಇನ್ನೂರು ಚೀಲ ಶುಂಠಿ ಕೀಳಬೇಕು. ಶುಂಠಿ ಇಳುವರಿ ಬಂದಿಲ್ಲ ಅಂದ್ರೇನೋ ಪರವಾಗಿಲ್ಲ, ಇಳುವರಿ ಚೆನ್ನಾಗಿ ಬಂದರೆ ಕಡಿಮೆ ಅಂದರೆ ಹುಳ ಹೊಡೆದಿದೆ, ಮತ್ತು ಬ್ಲಾಸ್ಟ್ ಆಗಿದೆ, ಅದು ಇದು ಬೆಲ್ಟು ಎಲ್ಲ ತೆಗೆದ್ರೂ ಇನ್ನೂರು ಚೀಲ ಕಮ್ಮಿ ಅಂದರೂ ಕನಿಷ್ಠ ಪಕ್ಷ ಇನ್ನೂರು ಚೀಲ ಶುಂಠಿನ ನಾವು ಒಂದು ಎಕರೆಯಲ್ಲಿ ಕೀಳ್ಬೋದು. ಆದರೆ ಈ ಈ ಈ ಬಾರಿ ನಮ್ಮ ಹೊಲದಲ್ಲಿ ಕಿತ್ತಿದ್ದು ಒಂದು ಎಕರೆಲಿ ಸ್ನೇಹಿತರೆ ಬರೀ ನೂರ ನಲವತ್ತು ಚೀಲ ಅಷ್ಟೇ. ನೂರ ನಲವತ್ತು ಚೀಲನೂ ಇಲ್ಲ, ಅರವತ್ತಾರು, ಇದೊಂದು ನಲವತ್ತೈದು, ಎಲ್ಲ ಒಂದು ನೂರತ್ತು ಚೀಲ ಅಂದ್ಕೊಳ್ಳಿ ಸ್ನೇಹಿತರೆ. ನಾವು ಒಂದು ಎಕರೆಗೆ ಕಮ್ಮಿ ಕನಿಷ್ಠ ಅಂದ್ರೂ ಮೂರು ಮೂರುವರೆ ಲಕ್ಷ ನಾಲ್ಕು ಲಕ್ಷ ಖರ್ಚು ಮಾಡಿರ್ತೀವಿ. ನೂರು ಚೀಲ ಅಂದರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬೆಲೆ ಇದೆ. ನೂರು ಚೀಲಕ್ಕೆ ಎಷ್ಟಾಯಿತು? ಲಕ್ಷದ ಇಪ್ಪತ್ತೈದು ಸಾವಿರ ದುಡ್ಡಾಗುತ್ತೆ. ಲಕ್ಷದ ಇಪ್ಪತ್ತೈದು ಸಾವಿರದಲ್ಲಿ ಗಾಡಿ ಬಾಡಿಗೆ ತೆಗಿತಾರೆ. ನಾನು ಇದನ್ನ ಕೂಲಿ ಬಿಟ್ಟು ಹೇಳ್ತಾ ಇರೋದು, ಕೂಲಿ ಎಲ್ಲ ನಮ್ಮದೇನೆ. ಅಂಗಡಿ ಇದು ವಾಷಿಂಗ್ ಕಳಿಸಿರ್ಲಿಲ್ಲ, ನಾವೇನೆ ಸ್ವಂತ ಕಿತ್ಕೊಂಡೋಗಿ ಕೊಂಟು ಕೊಟ್ಟಂಥದ್ದು. ಅದರಲ್ಲಿ ಗಾಡಿ ಬಾಡಿಗೆ ಎಲ್ಲ ತೆಗ್ದು ನಮಗೆ ಒಂದು ಲಕ್ಷದ ಹದಿನೈದು ಸಾವಿರ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ನೂರ ನೂರತ್ತು ಚೀಲ ಅಂದ್ಕೊಳ್ಳಿ ಒಂದು ಅವರೇಜು. ಬರೀ ಬೆಲ್ಟು ಒಂದು ನಲವತ್ತೈದರಿಂದ ಐವತ್ತು ಚೀಲ ಬರೀ ಬೆಲ್ಟು ಹಾಕಿದ್ದೀವಿ ಸ್ನೇಹಿತರೆ ಈ ಸತಿ. ಅವರು ಕಿತ್ತಿ ಬಿಟ್ಟಂಥದ್ದು ತಿರ್ಗಾ ನಾವು ಫಿಲ್ಟ್ರ್ ಮಾಡಿ ಹಾಕಿರುವಂಥದ್ದು ತಿರ್ಗಾ ಅದೊಂದು ನಲ್ವತ್ತು ಚೀಲ ಸಪ್ರೇಟು ಫಿಲ್ಟ್ರ್ ಮಾಡಿ ಬೆಂಗಳೂರಿಗೆ ಹಾಕಿದ್ದೀವಿ. ಬೆಂಗಳೂರಿಗೆ ಏನಕ್ಕೆ ಆಗ್ತು ಅಂದರೆ ಇಲ್ಲಿ ಸಾವಿರದ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಕೊಡೋಕ್ಕೆ ನಾವು ವಾಷಿಂಗ್ ಹತ್ರ ಹೋಗಿ ಸಾಲ ಮುಡಿಬೇಕು ಅವ್ರಿಗೆ. ಶುಂಠಿ ಬಂಡವಾಳ ಹಾಕಿರ್ತೀವಿ, ಕಷ್ಟಪಟ್ಟಿರ್ತೀವಿ. ಇವತ್ತು ಟ್ಯಾಕ್ಟ್ರು ತಗೊಂಡೋದ್ರೆ ವಾಷಿಂಗ್ ಆಗೋದು ನಾಳಿಕಾದ್ರೂ ಆಯಿತು, ನಾಡ್ದಾದ್ರೂ ಆಯಿತು, ಶುಂಠಿ ಚೆನ್ನಾಗಿಲ್ಲ ಅಂದರೆ ರಿಜೆಕ್ಟ್ ಆದರೂ ಆಯಿತು, ಏನು ಮಾಡೋಂಗಿಲ್ಲ. ಅವರು ಸಾವಿರ ಒಂಬೈನೂರು ರೂಪಾಯಿ ಎಂಟುನೂರು ರೂಪಾಯಿ ಕೇಳಿದ್ರು ನಮ್ಮ ರೈತರು ಕೊಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆಂದರೆ ಅದನ್ನು ತಗೊಂಡು ವಾಪಸ್ ಹೋಗೋಕ್ಕಾಗಲ್ಲ. ಶುಂಠಿ ವೆಯ್ಟ್ ಲಾಸ್ ಆಗುತ್ತೆ, ವೆಯ್ಟ್ ಲಾಸ್ ಆಗಿರುತ್ತೆ ಆಗ ಆಲ್ರೆಡಿ.
ತಗೊಂಡೋದ್ರೂ ವೇಸ್ಟು. ಅಲ್ಲಿ ಕೊಟ್ಟರು ನಮಗೆ ಒಂಬೈನೂರು ಸಾವಿರ ರೂಪಾಯಿ ಕೊಟ್ಟರೆ ಇನ್ನೂರು ರೂಪಾಯಿ ಕೀಳಕ್ಕೆ ತಗೋತಾರೆ, ಒಂದು ಐವತ್ತು ರೂಪಾಯಿ ಟ್ರಾನ್ಸ್ಪೋರ್ಟ್ ಬಂದ್ಬಿಡುತ್ತೆ. ಇನ್ನೂರೈವತ್ತು ರೂಪಾಯಿ ಹೋದರೆ ನಮ್ಗೆ ಏಳ್ನೂರು ಏಳ್ನೂರೈವತ್ತು ರೂಪಾಯಿ ಶುಂಠಿ ಸಿಗ್ತಾ ಇದೆ ಇವತ್ತಿನ ಬೆಲೆಯಲ್ಲಿ. ನಾನು ಹೇಳೋದೇನು ಅಂದರೆ, ದೊಡ್ಡ ಮಟ್ಟದಲ್ಲಿ ಯಾರು ಶುಂಠಿನ ಹಾಕಿದ್ದೀರಾ ನೀವುಗಳು, ದಯವಿಟ್ಟು ನಮ್ಮ ಬೆಂಗಳೂರು ಮತ್ತು ಮೈಸೂರು ಭಾಗ, ಯಾರು ಮೈಸೂರು ಯಾರಿಗ ಹತ್ರ ಆಗುತ್ತೆ, ಮೈಸೂರು ಬೆಂಗಳೂರು ಮತ್ತು ಮೈಸೂರು ಭಾಗದಲ್ಲಿ ಶುಂಠಿ ನೀವು ಮಾರ್ಕೆಟ್ಗೆ ಡ್ರೈ ಶುಂಠಿನ ಕೊಡುವಂಥ ಪ್ರಯತ್ನ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಶುಂಠಿ ನಿಮ್ಮದು ಚೆನ್ನಾಗಿದ್ದು ಟಾಪ್ ಆಗಿದ್ರೆ ಶುಂಠಿ ಸಾವಿರದ ಅವರೇಜು ಪ್ರೈಸು ಸಾವಿರದ ನಾನ್ನೂರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ಅವರೇಜು, ಸಾವಿರದ ಐನೂರು ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲೂ ಹೆಂಗೆ ಏನು ಅಂತ ಗೊತ್ತಿಲ್ಲ, ಅಲ್ಲೂ ಹೋಗೋ ತಕ್ಕನೇ ಅಷ್ಟೇ, ಹೋದ್ಮೇಲೆ ಒಂದು ಐವತ್ತು ನೂರು ರೂಪಾಯಿ ಕಮ್ಮಿನೇ. ಸೊ ಅದರಿಂದಾಗಿ ಸಾವಿರದ ನಾನ್ನೂರು ರೂಪಾಯಿ ಅಂತೂ ನಮ್ಮ ರೈತರಿಗೆ ಸಿಗ್ತಾ ಇದೆ ನಮ್ಮ ಬೆಂಗಳೂರು ಅಥವಾ ನಮ್ಮ ಮೈಸೂರು ಭಾಗದಲ್ಲಿ. ಅಂದರೆ ಮಾರ್ಕೆಟಲ್ಲಿ ಮಂಡಿಲಿ ಹೇಳ್ತಾ ಇರೋದು, ವಾಷಿಂಗಲ್ಲ, ಅಲ್ಲಿ ಡ್ರೈ ಶುಂಠಿ ಕೊಟ್ಟರೆ ಸರಿನಾ. ಅದರಿಂದಾಗಿ ದಯವಿಟ್ಟು ಶುಂಠಿನ ಅಡ್ಡದಿಡ್ಡಿ ಕೊಡೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಕೀಳ್ಸಿ ಒಂದು ಐವತ್ತು ಚೀಲ ಅಥವಾ ನೂರು ಚೀಲ ಆದರೂ ಪರವಾಗಿಲ್ಲ, ಬೆಂಗಳೂರಿಗೆ ಕಳಿಸಿ ಅಥವಾ ಮೈಸೂರಿಗೆ ಕಳಿಸುವಂಥ ಪ್ರಯತ್ನ ಮಾಡಿ. ಮೈಸೂರಿಗಾದರೆ ಒಂದು ಐವತ್ತು ಚೀಲ ಕಳಿಸಿ, ನಮ್ಮ ಬೆಂಗಳೂರು ಭಾಗದಲ್ಲಾದರೆ ಒಂದು ನೂರು ಚೀಲ ಬೇಕಾದ್ರೆ ಒಂದು ಎರಡು ಮೂರು ಮಂಡಿ ನಂಬರ್ ಬೇಕಾದರೆ ಕೊಡ್ತೀನಿ ನಿಮಗೆ. ದಯವಿಟ್ಟು ನಾನಂತೂ ಮೋಸ ಹೋದೆ, ದಯವಿಟ್ಟು ನೀವು ಯಾರೂ ಮೋಸ ಹೋಗಬೇಡಿ. ಶುಂಠಿ ಖರೀದಿ ಕೇಂದ್ರ ಅಂತ ಓಪನ್ ಮಾಡಿದ್ದಾರೆ, ಬಟ್ ಆದರೆ ಅದರಿಂದ ರೈತರಿಗೆ ಯಾವುದೇ ರೀತಿ ಲಾಭ ಅಂತೂ ಸಿಗ್ತಾ ಇಲ್ಲ. ಸುಮ್ಮನೆ ಎಲ್ಲ ನಮಗೆ ರೈತರು ಕಣ್ಣೀರು ಒರೆಸುವಂಥ ನಾಟಕನೇ ಆಡ್ತಾರೆ ವಿನಃ ಕಣ್ಣೀರು ಒರೆಸುವಂಥವ್ರು ಯಾರೂ ಇಲ್ಲ, ಸಪೋರ್ಟ್ ಕೂಡ ಯಾರೂ ಮಾಡ್ತಾ ಇಲ್ಲ ಸ್ನೇಹಿತರೆ. ಹಂಗಾಗ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿ. ಬನ್ನಿ ಹಂಗೆ ನಮ್ಮ ವಿವಿಧ ಭಾಗಗಳಲ್ಲಿ ನಮ್ಮ ಹಾಸನ, ಚನ್ನರಾಯಪಟ್ಟಣ, ಬೆಂಗಳೂರು, ಶಿವಮೊಗ್ಗ, ಹಾವೇರಿ, ಮಡಿಕೇರಿ, ಬೇಲೂರು, ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಶುಂಠಿ ಇವತ್ತಿನ ಬೆಲೆ ಎಷ್ಟಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಬೆಲೆ ನಾನು ಏನು ತಿಳಿಸ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಬರೀ ವಾಷಿಂಗ್ ಪ್ರೈಸ್ ಮಾತ್ರ ಹೇಳ್ತಾ ಇದ್ದೀನಿ. ಯಾಕಂದರೆ ಡ್ರೈ ಶುಂಠಿನ ಕೇಳೋರು ತುಂಬಾ ಕಮ್ಮಿ ಆಗಿದ್ದಾರೆ, ಕೇಳಿದ್ರು ಕೂಡ ಅಡ್ಡದಿಡ್ಡಿ ಕೇಳ್ತಾ ಇದ್ದಾರೆ. ಸೊ ಅದರಿಂದಾಗಿ ನಾನು ಡ್ರೈ ಶುಂಠಿ ಪ್ರೈಸ್ನ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇಲ್ಲ. ವಾಷಿಂಗ್ ಶುಂಠಿ ಬೆಲೆ ನೋಡ್ಕೊಂಬರೋಣ. ಇವತ್ತು ನಮ್ಮ ಹಾಸನ ಭಾಗದಲ್ಲಿ ನಾವೇ ಕಿತ್ಕೊಂಡು ತಗೊಂಡೋಗಿ ಕೊಟ್ಟರೆ ಸಾವಿರದ ಇನ್ನೂರೈವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ. ಅದು ಟಾಪ್ ಇದ್ರೆ ಶುಂಠಿ ಚೆನ್ನಾಗಿ ಬಂದಿದ್ರೆ, ಚಕ್ಕೆ ಚೆನ್ನಾಗಿ ಬಿಡಿಸಿದ್ರೆ ಸಾವಿರದ ಮುನ್ನೂರು ಸಾವಿರದ ಇನ್ನೂರೈವತ್ತು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಹೋದ್ಮೇಲೆ ನಿಜಾಂಶ ಬೇರೆನೇ ಆಗಿರುತ್ತೆ. ಏನು ಮಾಡ್ತಾರೆ, ನಿಮ್ಮ ಶುಂಠಿ ಚೆನ್ನಾಗಿಲ್ಲ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿ ನಮ್ಮ ಗಾಡಿನ ಸೈಡ್ಗೆ ಹಾಕ್ಸಿ ಒಂದು ದಿವಸ ಕಾಯೋ ಥರ ಮಾಡಿ ನೆಕ್ಸ್ಟ್ ದಿವಸ ಏನಂತಾರೆ ಗೊತ್ತಾ, ಶುಂಠಿ ಚೆನ್ನಾಗಿಲ್ಲ ರೀ ನಿಮ್ಮದು, ಒಂದು ಇನ್ನೂರು ರೂಪಾಯಿ ಕಮ್ಮಿ ಕೊಡೋದಾದರೆ ಬೇಕಾದರೆ ಶುಂಠಿನ ಮೂವ್ ಮಾಡ್ಬೋದು ಅಂತಾರೆ. ನಮ್ಮ ರೈತರಿಗೆ ವಿಧಿ ಇಲ್ಲ, ಅಲ್ಲಿ ಮಲ್ಕೊಳ್ಳೋಕೆ ಜಾಗ ಇರಲ್ಲ, ಊಟ ಮಾಡಿರಲ್ಲ. ಪಾಪ ನಮ್ಮ ರೈತರು ಕಷ್ಟ ದೇವ್ರಿಗೆ ಮುಟ್ತಾ ಇರುತ್ತೆ. ವಿಧಿ ಇಲ್ಲ, ಏನು ಮಾಡ್ತೀರಾ, ಕೊಟ್ಬಿಡ್ತೀವಿ ನಾವು. ಯಾಕೆಂದ್ರೆ ನಾನು ಕೂಡ ಅದೇ ಥರ ಮಾಡಿದೆ. ನಾನು ಕಿತ್ಕೊಂಡು ಹೋಗೋ ತನಕ ಸಾವಿರದ ನಾನ್ನೂರು ಅಂದರು, ಕಿತ್ಕೊಂಡು ಹೋದ್ಮೇಲೆ ಸಾವಿರದ ಇನ್ನೂರು ಅಂದರು. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ನಾನು ಕೊಟ್ಬಿಟ್ಟು ಬಂದಿದ್ದಾಯಿತು. ಸೊ ಅದರಿಂದಾಗಿ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ. ನಮ್ಮ ಹಾಸನ ಭಾಗದಲ್ಲಿ ಅವರೇ ಕಿತ್ಕೊಳ್ಳೋದಾದರೆ ಒಂಬೈನೂರು ರೂಪಾಯಿಂದ ಸಾವಿರ ರೂಪಾಯಿಗೆ ಅವರೇ ಕಿತ್ಕೋತಾ ಇದ್ದಾರೆ ಸ್ನೇಹಿತರೆ ನಮ್ಮ ಹಾಸನ ಭಾಗದಲ್ಲಿ. ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲೂ ಸೇಮ್ ಅಷ್ಟೇ, ಒಂಬೈನೂರಿಂದ ಸಾವಿರ ರೂಪಾಯಿ. ಶುಂಠಿ ಚೆನ್ನಾಗಿಲ್ಲ ಅಂದರೆ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿಗೂ ಕೇಳ್ತಾ ಇದ್ದಾರೆ. ದಯವಿಟ್ಟು ನೋಡ್ಕೊಂಡು ನಿಮ್ಮ ಶುಂಠಿನ ಕೊಡುವಂಥ ಪ್ರಯತ್ನ ಮಾಡಿ. ಸ್ವಲ್ಪ ರಿಸ್ಕ್ ಆಗುತ್ತೆ, ನೀವೇ ಕೀಳ್ಸ್ಬಿಟ್ಟು ಮಾರ್ಕೆಟ್ಗೆ ಆಗುವಂಥ ಪ್ರಯತ್ನ ಮಾಡಿ. ಯಾರೋ ತಿನ್ನೋದ್ಕಿಂತ ನಾವು ಹೆಂಗಿದ್ರು ಕಷ್ಟಪಡ್ತೀವಿ. ವಾಷಿಂಗ್ ಹತ್ರ ಹೋದ್ರು ಎರಡು ದಿವಸ ಕಷ್ಟನೇ, ಬೆಂಗಳೂರು ಮಾರ್ಕೆಟಿಗೆ ಬಂದರೂ ಎರಡು ದಿವಸ ಕಷ್ಟನೇ. ವಾಷಿಂಗ್ ಹತ್ರ ಕಾಯ್ಕೊಂಡು ನಿಂತ್ಕೋಬೇಕು. ಬೆಂಗಳೂರು ಮಾರ್ಕೆಟಲ್ಲಿ ಶುಂಠಿ ತಗೊಂಡೋಗಿ ಹಾಕಿದ್ರೆ ನಮಗೊಂದು ಸ್ಲಿಪ್ನ ಬರ್ಕೊಡ್ತಾರೆ. ಮಾರನೇ ಬೆಳಗ್ಗೆ ಅಥವಾ ಒಂದು ಎರಡು ದಿವಸ ಮೂರು ದಿವಸ ಬಿಟ್ಟು ಅಮೌಂಟ್ನ ಕಲೆಕ್ಟ್ ಮಾಡ್ಕೋಬೋದು. ವಾಷಿಂಗ್ ಸೆಂಟ್ರಲ್ಲೂ ಕೂಡ ಅದೇ ಥರ ಎರಡರಿಂದ ಮೂರು ದಿವಸ ಟೈಮ್ ತಗೊಂಡೇ ತಗೋತಾರೆ. ಅದರಿಂದಾಗಿ ನೀವು ಡ್ರೈ ಶುಂಠಿನೇ ಕೊಡುವಂಥ ಪ್ರಯತ್ನ ಮಾಡಿ. ನಮ್ಮ ಚನ್ನರಾಯಪಟ್ಟಣದಲ್ಲೂ ಅಷ್ಟೇ, ನಾವೇ ಕಿತ್ಕೊಂಡೋಗಿ ಕೊಟ್ಟರೆ ಸಾವಿರದ ಇನ್ನೂರೈವತ್ತರಿಂದ ಸಾವಿರದ ಮುನ್ನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲೂ ಅಷ್ಟೇ ಸಾವಿರದ ನೂರೈವತ್ತರಿಂದ ಸಾವಿರದ ಇನ್ನೂರು ರೂಪಾಯಿ ಒಂದು ಅವರೇಜ್ ಅಂತ ತಿಳ್ಕೊಳ್ಳಿ ಪ್ರೈಸು. ಎಲ್ಲ ನಾವು ಏನು ನಾವು ಫೋನ್ ಕಾಲಲ್ಲಿ ವಿಚಾರಿಸ್ತೀವಿ ಅದು ಅಷ್ಟೇ ನಿಜಾಂಶ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅಲ್ಲಿಗೆ ನಾವು ತಗೊಂಡೋದ್ಮೇಲೆ ನಮ್ಗೆ ಅನುಭವ ಆದಮೇಲೆ ಗೊತ್ತಾಗೋದು ಶುಂಠಿ ಎಷ್ಟಿದೆ, ಎಷ್ಟಕ್ಕೆ ತಗೋತಾ ಇದ್ದಾರೆ ಅಂತ. ಇನ್ನು ಬೆಂಗಳೂರಲ್ಲಿ ಸ್ನೇಹಿತರೆ ಇವತ್ತಿನ ಬೆಲೆ ಸಾವಿರದ ನಾನ್ನೂರಿಂದ ಟಾಪ್ ಶುಂಠಿ ಸಾವಿರದ ಐನೂರು ರೂಪಾಯಿ ಇದೆ ಇವತ್ತಿನ ಬೆಲೆ ಬೆಂಗಳೂರಲ್ಲಿ. ಯಾರಿಗಾರು ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ತಿಳಿಸಿ, ಒಂದಲ್ಲ ಎರಡಲ್ಲ ನಾಲ್ಕೈದು ಮಂಡಿ ನಂಬರ್ ಕೊಡ್ತೀನಿ, ನೀವು ಉಪಯೋಗ ಮಾಡ್ಕೊಳ್ಳಿ. ನಮ್ಮ ಶಿವಮೊಗ್ಗ ಭಾಗದಲ್ಲಿ ಸಾವಿರದ ನಾನ್ನೂರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ಇದೆ ರೆಡಿ ಶುಂಠಿ. ಹಾವೇರಿ ಭಾಗದಲ್ಲೂ ಸೇಮ್ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಅಷ್ಟೇ ಇರೋದು. ಧನ್ಯವಾದಗಳು, ಶುಭ ದಿನ.